ನನಗೆ ಗಿಲ್ಲಿನಟ ತುಂಬ ಇಷ್ಟ.
ಗಿಲ್ಲಿನಟ ತುಂಬಾ ಇಷ್ಟ.
ಹ್ಮ್.
ಓಕೆ, ಯಾಕೆ ಎಲ್ಲರೂ ಗಿಲ್ಲಿನಟ ಇಷ್ಟ ಗಿಲ್ಲಿನಟ ಇಷ್ಟ ಅಂತಾರಲ್ಲ?
ಅವರು ಕಾಮಿಡಿ ಮಾಡ್ತಾರೆ, ಮತ್ತೆ ಇರೋದನ್ನ ನಗಾಡ್ತಾ ನಗಾಡ್ತಾ ಹಂಗೆ ಹೇಳ್ಬಿಡ್ತಾರೆ. ರಿಯಲ್ ಆಗಿ ಎಲ್ಲ ಹೇಳ್ಬಿಡ್ತಾರೆ. ಕೆಲವ್ರು ಫೇಕ್ ಆಗಿ ಆಡ್ತಾರಲ್ವಾ, ಅವರು ಕಾಮಿಡಿಯಲ್ಲೇ ಎಲ್ಲರಿಗೂ ಏನು ಹೇಳ್ಬೇಕೋ ಅದನ್ನ ಹೇಳ್ಬಿಡ್ತಾರೆ.
ಹಾ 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 ಅಶ್ವಿನಿ ಗೌಡ ಬಗ್ಗೆ ಏನಂತೀರ?
ಹ್ಮ್. ನನ್ಗೆ ಅವ್ರು ಇಷ್ಟ ಆಗಲ್ಲ.
ಹಾ,
ಅವ್ರು ಸ್ವಲ್ಪ ಇದು ಅಹಂಕಾರ ಜಾಸ್ತಿ ಇದೆ.
ಅಹಂಕಾರ ಜಾಸ್ತಿ.
ಜಾಸ್ತಿ.
ಓಕೆ, ಅಶ್ವಿನಿ ಗೌಡ ಈಗ ಪ್ರತಿ ಬಾರಿನೂ ಕೂಡ ಗಿಲ್ಲಿನಟ ಮತ್ತೆ ರಕ್ಷಿತಾ ಶೆಟ್ಟಿ ಬಗ್ಗೆ ಮಾತಾಡ್ತಾರಲ್ಲ, ಏನ್ ಅನ್ಸುತ್ತೆ?
ಅವ್ರು ಚೆನ್ನಾಗಿ ಆಡ್ತಿದ್ದಾರಲ್ಲ, ಅದೇ ಅವ್ರಿಗೆ ತಡ್ಕೊಳಕ್ಕಾಗಲ್ಲ ಅನ್ಕೋತೀನಿ ನಾನು.
ಹಾ ಹಾ ಹಾ
ಅವ್ರ ಲೆಕ್ಕಾಚಾರ ಪ್ರಕಾರ ಅವರೇ ಚೆನ್ನಾಗಿ ಆಡ್ತೀನಿ ಅಂತ ಅಂದ್ಕೊಂಡಿದ್ದಾರೇನೋ. ಆದ್ರೆ ಜನದ ಪ್ರಕಾರ ಗಿಲ್ಲಿನಟ ಮತ್ತು ರಕ್ಷಿತಾನೇ ಅಲ್ಲಿ ಚೆನ್ನಾಗಿ ಆಟ ಆಡ್ತಾ ಇರೋದು. ರಿಯಲ್ ಆಗಿರೋದಂದ್ರೆ ಅವರೇನೆ.
ಓಕೆ, ಜಾನ್ವಿ ಬಗ್ಗೆ ಏನಂತೀರ?
ಅವರು ಅಶ್ವಿನಿ ಗೌಡಗೆ ಸಪೋರ್ಟ್ ಮಾಡ್ಕೊಂಡೇ ಇರ್ತಾರೆ ಅಷ್ಟೇ, ಇನ್ನೇನು ಮಾಡಲ್ಲ ಅವರು.
ಹ್ಮ್ ಹ್ಮ್ ಎಸ್, ಇನ್ ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ
ಆಯಪ್ಪ ಮಾತಾಡೋದು ಸರಿ ಹೋಗಲ್ಲ.
ಮಾತಾಡೋದು ಸರಿ ಇಲ್ಲ.
ಇಲ್ಲ, ಸರಿ ಇಲ್ಲ, ನೋಡ್ಕೊಂಡು ಮಾತಾಡಬೇಕು.
ಹಾ
ಹೆಂಗೆಂಗೋ ಮಾತಾಡ್ತಾರೆ, ಸರಿ ಇಲ್ಲ ಅನ್ಕೋತೀನಿ.
ಹಾ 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 ಎಸ್, ಇನ್ನು ಅಕ್ಕ ಈಗ ರಕ್ಷಿತಾ ಶೆಟ್ಟಿ ಬಗ್ಗೆ ಏನ್ ಹೇಳ್ತೀರಿ ತಾವು?
ಹ್ಮ್. ಅವ್ರು ಮಂಗಳೂರು ಹುಡ್ಗಿ, ನಮ್ಮೂರು ಹುಡ್ಗಿ.
ನಿಮ್ಮೂರು, ನಿಮ್ದು ಮಂಗಳೂರು. ಓಕೆ,
ಅವಳು ಚೆನ್ನಾ ಅಂದರೆ ಮಾತು ಸ್ವಲ್ಪ ಕನ್ನಡ ಸ್ವಲ್ಪ ಇದಾಗೋದ್ರಿಂದ ಅವಳಿಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ. ಅದು ಬಿಟ್ಟರೆ ಅವಳು ಚೆನ್ನಾಗೇ ಆಡ್ತಾಳೆ, ಎಲ್ಲದರಲ್ಲೂ ಚೆನ್ನಾಗಿ ಆಡ್ತಾ ಇದ್ದಾಳೆ.
ಈಗ ಎಲ್ಲರೂ ಹೇಳ್ತಾ ಇರೋದು ರಕ್ಷಿತಾ ಶೆಟ್ಟಿ ಡೌ ಮಾಡ್ತಾ ಇದ್ದಾಳೆ, ಹೊರಗಡೆ ಎಲ್ಲ ವಿಡಿಯೋ ಜನ ಚೆನ್ನಾಗೆ ಮಾಡ್ತಾ ಇದ್ಲು, ಅಲ್ಲೋಗಿ ನಂಗೆ ಕನ್ನಡ ಬರೋದಿಲ್ಲ ಅಂತ ಅನ್ಬಿಟ್ಟೆಲ್ಲ ಹೇಳ್ತಾ ಇದ್ದಾಳೆ, ಡೌ ಮಾಡ್ತಾವಳೆ ಅಶ್ವಿನಿ ಏನೋ ರಕ್ಷಿತಾ ಶೆಟ್ಟಿ.
ಹಾಂ, ನಾವು ಅವಳು ವಿಡಿಯೋಸ್ ಎಲ್ಲ ನೋಡಿದ್ದೀವಿ. ಅವಳು ಅದರಲ್ಲೂ ಹಂಗೆ ಮಾತಾಡೋದು, ಇದರಲ್ಲೂ ಹಂಗೆ ಸ್ವಲ್ಪ ಮಾತಾಡೋಕೆ ಸ್ವಲ್ಪ ತೊದಲ್ತಾಳೆ ಅಷ್ಟೇ, ಕನ್ನಡ ಅಷ್ಟೇ, ಇನ್ನೇನಿಲ್ಲ.
ಹಾ
ಮಾತಾಡ್ತಾಳೆ, ಇನ್ನೇನಿಲ್ಲ.
ಹ್ಮ್ ಹ್ಮ್
ಅರ್ಥ ಆಗತ್ತಾನೆ, ಟ್ರೈ ಮಾಡ್ತಾ ಇದ್ದಾಳೆ, ಅದಕ್ಕೆ ಸಪೋರ್ಟ್ ಮಾಡಬೇಕಲ್ವಾ.
ಓಕೆ, ಇನ್ನು ಉತ್ತರ ಕರ್ನಾಟಕ ಮಲ್ಲಮ್ಮ ಮಾಳು ನಿಪನಾಳ್ ಅವ್ರ ಬಗ್ಗೆ
ಅವ್ರು ಮಾತಾಡೋದೇ ಅರ್ಥ ಆಗಲ್ಲ ನನಗೆ, ಇನ್ನೇನು ಅವ್ರು ನೋಡೋದು, ಅವ್ರು ಮಾತಾಡಿದ್ದೇ ಅರ್ಥ ಆಗಲ್ಲ.
ಹಾ ಮಾತಾಡೋದೇ ಅರ್ಥ ಆಗಲ್ಲ. ಓಕೆ, ಇನ್ನು ಕಾಕ್ರೋಚ್ ಸುಧಿ ಅವರು ಮೊನ್ನೆ ರಕ್ಷಿತಾ ಶೆಟ್ಟಿಗೆ ಸಡೆ ಅಂತ ಅಂದಿದ್ರು, ಅದು ಸರಿನಾ ತಪ್ಪ?
ತಪ್ಪದು, ತಪ್ಪೆ, ತಪ್ಪದು.
ಹಾ ಓಕೆ, ಅವ್ರು ಕಾಕ್ರೋಚ್ ಸುಧಿ ಅವ್ರೀಗ ನಾವಿಲ್ಲ ಗಿಲ್ಲಿ ಹಾಗಾದ್ರೆ ಮೂದೇವಿ ಅಂತಾರಲ್ಲ ಅಂತ ಅಂತಾರೆ.
ಹಾಂ ಹಾಂ, ಮೂದೇವಿಗೂ ಸೆಡೆಗೂ ತುಂಬ ವ್ಯತ್ಯಾಸ ಇದೆ ಅಲ್ವಾ?
ಹಾ ಹಾ
ಅದು ಕಾಮನ್ ವರ್ಡ್, ಅದು ಮೂದೇವಿ ಅನ್ನೋದು.
ಓಕೆ, ನಿಜವಾಗ್ಲೂ ಸಡೆ ಪದದ ಅರ್ಥ ಏನು ಮೇಡಮ್ ಅವರು?
ಸೆಡೆ ಅನ್ನೋದು ಅದು ಬ್ಯಾಡ್ ವರ್ಡ್ ಅಲ್ವಾ? ನನಗೂ ಗೊತ್ತಿಲ್ಲ. ಎಲ್ಲ ಕೆಟ್ಟ ವರ್ಡ್ ಅಂದಕ್ಕೆ ನಾನು ಹೇಳ್ದೆ, ನನಗೂ ಗೊತ್ತಿಲ್ಲ.
ಹಾ ಹಾ ಓಕೆ, ಈಗ ಧ್ರುವಂತ್ ಅವ್ರನ್ನ ಬಕೆಟ್ ರಾಜ ಅಂತ ಹೇಳ್ತಾ ಇದ್ದಾರೆ ಒಳಗಡೆಗೆ.
ಹಾಂ ಹಾಂ,
ನಿಜವಾದ ಬಕೆಟ್ ರಾಜ ಬಕೆಟ್ ರಾಣಿ ಯಾರು?
ನನ್ನ ಲೆಕ್ಕಾಚಾರದಲ್ಲಿ ಜಾನ್ವಿ ಒಂದು.
ಬಕೆಟ್ ರಾಣಿ.
ಹಾಂ, ಇನ್ನೊಂದು ನನಗೆ ಅಷ್ಟು ಥಿಂಕ್ ಇಲ್ಲ. ಜಾನ್ವಿನ ಮಾತ್ರ ಹೇಳ್ತೀನಿ ನಾನು.
ಹಾ, ಹುಡುಗಿಲಿ ಜಾನ್ವಿ, ಹುಡುಗರಲ್ಲಿ?
ಜಾನ್ವಿ. ಹುಡುಗರೆಲ್ಲ ಒಂದು ಸುದಿ ಅಂತಾರಲ್ಲ, ಅವರೇ ಅನ್ಕೋತೀನಿ.
ಸುದಿ
ಹಾಂ.
ಸುದಿನೇ ಕಾಕ್ರೋಚ್ ಸುದಿನೇ ಬಕೆಟ್ ರಾಜ ಅಂತ ಹೇಳ್ತಾರೆ.
ಹಾಂ ಹಾಂ.
ಓಕೆ, ನಿಮ್ಮ ಪ್ರಕಾರ ಈ ಸೀಸನ್ ಅಲ್ಲಿ ಈ ವಾರದಲ್ಲಿ ಯಾರು ಹೊರಗಡೆ ಹೋಗ್ಬೇಕು?
ಹ್ಞೂ. ಹ್ಞೂ. ಈ ವಾರದಲ್ಲ? ಈ ವಾರದಲ್ಲಿ ನಂಗೆ ಜಾನ್ವಿ ಹೋಗ್ಬೇಕಂತ ಇಷ್ಟ.
ಜಾನ್ವಿ ಹೋಗ್ಬೇಕು.
ಹ್ಞೂ.
ಜಾನ್ವಿ ಈಗ ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಜಗಳ ಆಡ್ಕೊಂಡ್ಬಿಟ್ಟವ್ರೆ. ಈಗ ಜಾನ್ವಿ ಸಿಂಗಲ್ ಆಗಿ ಸೋಲೋ ಪರ್ಫಾರ್ಮೆನ್ಸ್ ಕೊಡ್ತೀನಿ ಅಂತವ್ರಲ್ಲ, ಆ
ಅದೆಲ್ಲ ಜನರು ಕಣ್ಣಿಗೆ ಮಾಡ್ತಾ ಇರೋದಷ್ಟೇ, ಜನರು ಕಣ್ಣಿಗೆ ಮಾಡ್ತಾ ಇರೋದಷ್ಟೇ.
ಜನರ ಕಣ್ಣಿಗೆ ಬರೀ ಮಂಕುದಿ ಹಾಕ್ತಾ ಇದಾರೆ.
ಮಾಡ್ತಾ ಇರೋದಾ? ಅವರಿಬ್ಬರು ಚೆನ್ನಾಗಿದ್ದಾರೆ, ಸಪೋರ್ಟ್ ಮಾಡ್ತಾರಂತ ಜನ ಅನ್ಕೋಬಾರ್ದಲ್ವಾ? ಅದಕ್ಕೋಸ್ಕರ ಅವ್ರು ಮಾಡ್ತಾ ಇದ್ದಾರಂತ ನಾನು ಅನ್ಕೊಂಡಿದ್ದೀನಿ.
ಓಕೆ, ಜಾನ್ವಿ ಹೋಗ್ಬೇಕು.
ಹ್ಞೂ.
ಗಿಲ್ಲಿನ ಹೊರತುಪಡಿಸಿದ್ರು ನಿಮ್ ಪ್ರಕಾರ ಯಾರು ಗೆಲ್ಬೇಕು?
ಹೋಗ್ಬೇಕಷ್ಟೆ.
ಗಿಲ್ಲಿನ ಬಿಟ್ಟು ರಕ್ಷಿತಾ ಗೆಲ್.
ರಕ್ಷಿತಾ.
ಓಕೆ, ಈಗ ಎಲ್ಲೋದ್ರು ಬರೀ ರಕ್ಷಿತಾ ಗೆಲ್ಬೇಕು, ಗಿಲ್ಲಿ ಗೆಲ್ಬೇಕು ಅಂತಾರಲ್ಲ, ಅಶ್ವಿನಿ ಗೌಡ ಮತ್ ಯಾಕೆ ಸೇಫ್ ಆಗ್ತಾ ಬರ್ತಾ ಇದೆ
ಸ್ವಲ್ಪ ದಿನ ಅಷ್ಟೇ ಅವೆಲ್ಲ.
ಸ್ವಲ್ಪ ದಿನ?
ಎಲ್ಲ ಒಂದಲ್ಲ ಒಂದಿನ ಒಬ್ರು ಹೊರಗಡೆ ಹೋಗ್ಲೇಬೇಕಾ? ಎಲ್ಲ ಚಾನ್ಸಸ್ ತುಂಬ ಕಮ್ಮಿ.
ಓಕೆ, ಈ ಸೀಸನ್ ಅಲ್ಲಿ ನಿಮ್ ಪ್ರಕಾರ ಯಾರು ಗೆಲ್ತಾರೆ?
ಗಿಲ್ಲಿನ ಗೆಲ್ತಾನೆ ಅನ್ಕೊಂಡಿದ್ದೀನಿ, ರಕ್ಷಿತಾ ಗೆಲ್ಬೇಕು ಅನ್ಕೊಂಡಿದ್ದೀನಿ.
ಗಿಲ್ಲಿನೇ ಗೆಲ್ತಾರೆ. ಓಕೆ, thanks ಅಕ್ಕ, thank you so much.
Okay.